ಓಂ ಶಾಂತಿ ಅಣ್ಣ. ಬಾಬಾ ಹೇಳ್ತಿದ್ದಾರೆ, ಚೈತನ್ಯ ಅವಸ್ಥೆಯಲ್ಲಿದ್ದು ತಂದೆಯನ್ನು ನೆನಪು ಮಾಡಬೇಕಾಗಿದೆ ಅಂತ. ಶಾಂತಿಯ ಸ್ಥಿತಿಯಲ್ಲಿ ಹೋಗೋದು ಅಥವಾ ನಿದ್ರೆ ಮಾಡೋದು ಇದು ಯಾವ ಯೋಗವೂ ಅಲ್ಲ ಅಂತಿದ್ದಾರೆ ಅಣ್ಣ.
ಅರೆ ಅರೆ ತಮ್ಮ, ಓಂ ಶಾಂತಿ. ಇವತ್ತು ಬಾಬಾ ಪ್ರಶ್ನೆ ಕೇಳ್ತಿದ್ದಾರೆ, ತಾವು ಕಣ್ಣು ಮುಚ್ಚಿ ಕುಳಿತುಕೊಳ್ಳುವುದನ್ನು ನಿರಾಕರಿಸಲಾಗಿದೆ ಯಾಕೆ? ಒಂದು ವೇಳೆ ಕಣ್ಣು ಮುಚ್ಚಿ ಕುಳಿತುಕೊಂಡರೆ ಅಂಗಡಿಯ ಎಲ್ಲ ಸಾಮಾನುಗಳನ್ನು ಕಳ್ಳ ಕದ್ದುಕೊಂಡು ಹೋಗುತ್ತಾನೆ. ಮಾಯಾ ಕಳ್ಳ ಬುದ್ಧಿಯಲ್ಲಿ ಏನು ಧಾರಣೆ ಮಾಡಲು ಬಿಡುವುದಿಲ್ಲ. ಯೋಗದಲ್ಲಿ ಕಣ್ಣು ಮುಚ್ಚಿ ಕುಳಿತುಕೊಂಡರೆ ನಿದ್ರೆ ಬರುವುದು ಗೊತ್ತಾಗುವುದೇ ಇಲ್ಲ. ಆದ್ದರಿಂದ ಕಣ್ಣನ್ನು ತೆರೆದು ಕುಳಿತುಕೊಳ್ಳಬೇಕು. ಕೆಲಸ ಕಾರ್ಯ ಮಾಡುತ್ತಿದ್ದರೂ ತಂದೆಯನ್ನು ನೆನಪು ಮಾಡಬೇಕಾಗಿದೆ. ಇದರಲ್ಲಿ ಹಠಯೋಗದ ಮಾತಿಲ್ಲ ತಮ್ಮ. ಓಂ ಶಾಂತಿ. ಆತ್ಮಿಕ ತಂದೆ ಮಕ್ಕಳಿಗೆ ಹೇಳುತ್ತಾರೆ, ಇವರು ಮಗು ಆಗಿದ್ದಾರಲ್ಲವೇ? ದೇಹಧಾರಿಗಳೆಲ್ಲರೂ ಮಕ್ಕಳಾಗಿದ್ದಾರೆ. ಅಂದ ಮೇಲೆ ಆತ್ಮಿಕ ತಂದೆ ಆತ್ಮಗಳಿಗೆ ಹೇಳುತ್ತಾರೆ. ಆತ್ಮದ ಮಾತೆ ಮುಖ್ಯವಾದುದು. ಇದನ್ನು ಚೆನ್ನಾಗಿ ತಿಳಿದುಕೊಳ್ಳಿ. ಇಲ್ಲಿ ಕುಳಿತಿರುವಾಗ ಶರೀರದಿಂದ ಭಿನ್ನವಾಗಿ ಮರೆಯಾಗಿ ಬಿಡುವುದೆಂದಲ್ಲ, ಶರೀರದಿಂದ ಭಿನ್ನವಾಗುವುದು ಇದೇನು ನೆನಪಿನ ಯಾತ್ರೆಯ ಸ್ಥಿತಿಯಲ್ಲ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಹಕ್ಕಿಲ್ಲದಿದ್ದರೂ ಪಡೆದುಕೊಳ್ಳುವ ಮನಸ್ಸಾದರೆ ಅಲ್ಲೊಂದು ಮಹಾಭಾರತ ಪ್ರಾರಂಭವಾಗುತ್ತದೆ ಅಂತ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ತಂದೆಯನ್ನು ಕೆಲವರು ತಿಳಿದುಕೊಂಡೇ ಇಲ್ಲ. ಒಂದು ವೇಳೆ ತಂದೆಯನ್ನು ತಿಳಿದುಕೊಂಡಿದ್ದೇ ಆದರೆ ಸೃಷ್ಟಿ ಚಕ್ರವನ್ನು ತಿಳಿದುಕೊಂಡು ಬಿಡುತ್ತಾರೆ. ಈ ಚಕ್ರ ಹೇಗೆ ತಿರುಗುತ್ತದೆ ಎನ್ನುವುದನ್ನು ತಂದೆಯು ತಿಳಿಸ್ತಾರೆ. ಮನುಷ್ಯರು ಪುನರ್ಜನ್ಮ ಹೇಗೆ ಪಡೀತಾರೆ? ಸತ್ಯಯುಗದಲ್ಲಿ ಹೆಚ್ಚು ಆಯಸ್ಸು ಇರುತ್ತದೆ, ಸೌಂದರ್ಯ ಇಲ್ಲದೇ ಇರೋದಿಲ್ಲ. ಸನ್ಯಾಸಿಗಳದ್ದು ಹಠಯೋಗವಾಗಿದೆ. ಕಣ್ಣು ಮುಚ್ಚಿ ಕುಳಿತುಕೊಳ್ಳುವುದು ಗುಹೆಗಳಲ್ಲಿ ಕುಳಿತು ಕುಳಿತು ಶೋಭೆ ಇಲ್ಲದವರಾಗುವುದಾಗಿದೆ. ನಿಮಗೆ ತಂದೆಯು ಹೇಳ್ತಾರೆ, ಗೃಹಸ್ಥ ವ್ಯವಹಾರದಲ್ಲಿದ್ದು ಎಚ್ಚರಿಕೆಯಿಂದಿರಬೇಕು ಅಂತ. ಶಾಂತಿಯಲ್ಲಿ ಹೋಗೋದು ಯಾವ ಸ್ಥಿತಿಯೂ ಅಲ್ಲ. ವ್ಯವಹಾರವನ್ನ ಮಾಡಬೇಕು, ಗೃಹಸ್ಥವನ್ನ ಸಂಭಾಲನೆ ಮಾಡಬೇಕು, ಸುಮ್ಮನೆ ಇದ್ಬಿಡೋದಲ್ಲ. ಕೆಲಸ ಕಾರ್ಯ ಮಾಡ್ತಾ ಬುದ್ಧಿಯಿಂದ ತಂದೆನ ನೆನಪು ಮಾಡಬೇಕು. ಕೆಲಸ ಅವಶ್ಯ ಮಾಡ್ತೀರಿ, ಕಣ್ಣು ತೆರೆದೇ ಮಾಡ್ತೀರಾ ಅಲ್ವೇ? ವ್ಯವಹಾರ ಮುಂತಾದವು ಎಲ್ಲವನ್ನೂ ಮಾಡ್ತೀರಾ. ಬುದ್ಧಿಯೋಗ ತಂದೆಯ ಜೊತೆ ಇರಲಿ, ಇದರಲ್ಲಿ ತಪ್ಪು ಮಾಡಬಾರ್ದು. ಅಂಗಡಿಯಲ್ಲಿ ಕಣ್ಣು ಮುಚ್ಚಿ ಕುಳಿತರೆ ಯಾರಾದರೂ ಸಾಮಾನುಗಳನ್ನು ಗೊತ್ತಾಗದಂತೆ ಹೊತ್ಕೊಂಡು ಹೋಗ್ತಾರೆ. ಇದು ಯಾವ ಸ್ಥಿತಿಯೂ ಅಲ್ಲ ಅಂತ ಹೇಳ್ತಿದ್ದಾರೆ ಅಣ್ಣ ಇವತ್ತು ಬಾಬಾ.
ಆರಂಭದಲ್ಲಿ ಬಾಬಾರವರಿಗೆ ಸ್ಥಾಪನೆ ಮತ್ತು ವಿನಾಶದ ಸಾಕ್ಷಾತ್ಕಾರ ಮಾತ್ರ ಆಯಿತು. ಆಮೇಲೆ ಏನೂ ಆಗಲಿಲ್ಲ. ನಾವೇನು ಯಾರನ್ನೂ ಕಳುಹಿಸುವುದಿಲ್ಲ. ಕೂಡಿಸಿಕೊಂಡು ಹೇಳುತ್ತಾರೆ, ಇವರ ಬುದ್ಧಿಯೋಗವನ್ನು ಎಳೆಯಿರಿ. ಅದು ಸಹ ನಾಟಕದಲ್ಲಿದ್ದರೆ ಎಳೆಯುತ್ತಾರೆ, ಇಲ್ಲವೆಂದರೆ ಇಲ್ಲ. ಸಾಕ್ಷಾತ್ಕಾರವಂತೂ ಹೆಚ್ಚಾಗಿ ಆಗುತ್ತದೆ. ಹೇಗೆ ಪ್ರಾರಂಭದಲ್ಲಿ ಬಹಳ ಸಾಕ್ಷಾತ್ಕಾರ ಆಗುತ್ತಿತ್ತು, ಅಂತ್ಯದಲ್ಲಿಯೂ ಬಹಳ ಸಾಕ್ಷಾತ್ಕಾರ ಆಗುತ್ತದೆ. ಇಲಿಗೆ ಪ್ರಾಣ ಸಂಕಟ, ಬೆಕ್ಕಿಗೆ ಚೆಲ್ಲಾಟ. ಇಷ್ಟೊಂದು ಮನುಷ್ಯರಿರುತ್ತಾರೆ, ಎಲ್ಲರೂ ಶರೀರ ಬಿಡುತ್ತಾರೆ. ಶರೀರ ಸಹಿತವಾಗಿ ಯಾರೂ ಸತ್ಯಯುಗಕ್ಕೆ ಅಥವಾ ಶಾಂತಿಧಾಮಕ್ಕೆ ಹೋಗಲು ಸಾಧ್ಯವಿಲ್ಲ. ಎಷ್ಟು ಮನುಷ್ಯರಿದ್ದಾರೆ ಅವರೆಲ್ಲರೂ. ಆನಂತರ ಒಂದು ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಬ್ರಹ್ಮನ ಮುಖಾಂತರ ಆಗುತ್ತದೆ. ತಾವು ಮಕ್ಕಳು ಹಳ್ಳಿ ಹಳ್ಳಿಗೆ ಹೋಗಿ ಎಷ್ಟು ಸೇವೆ ಮಾಡುತ್ತೀರಿ, ತಮ್ಮನ್ನು ಆತ್ಮವೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಎಂದು ಹೇಳ್ತಾ ಇದ್ದಾರೆ ತಮ್ಮ. ಅಕ್ಕಿದ್ದರೂ ಅದನ್ನು ತ್ಯಾಗ ಮಾಡುವ ಮನಸ್ಸಾದರೆ ಅಲ್ಲಿ ರಾಮಾಯಣ ಪ್ರಾರಂಭವಾಗುತ್ತದೆ.
ಅಣ್ಣ, ಬಾಬಾ ಹೇಳೋದೇನೆಂದರೆ ಹೊಸ ಪ್ರಪಂಚದ ಸ್ಥಾಪನೆ ಮತ್ತು ಹಳೆಯ ಪ್ರಪಂಚದ ವಿನಾಶ ಮಾಡಿಸುವಂತಹವರು ನಾನೇ ಆಗಿದ್ದೇನೆ ಅಂತ. ನಾನು ಸ್ಥಾಪನೆ ಮಾಡುತ್ತಿದ್ದೇನೆ, ವಿನಾಶವು ಎದುರಿಗೆ ನಿಂತಿದೆ. ಈಗ ತೀವ್ರ ಪುರುಷಾರ್ಥ ಮಾಡಿ ಮಕ್ಕಳೇ, ಪಾವನರಾದಾಗಲೇ ಪಾವನ ಪ್ರಪಂಚಕ್ಕೆ ಹೋಗೋಕ್ಕಾಗುತ್ತೆ ಅಂತಿದ್ದಾರೆ ಅಣ್ಣ. ಇದು ಹಳೆಯ ತಮೋಪ್ರಧಾನ ಪ್ರಪಂಚವಾಗಿದೆ. ಇಲ್ಲಿ ಲಕ್ಷ್ಮೀನಾರಾಯಣರ ರಾಜ್ಯ ಇದೆಯೇನು? ಇವರ ರಾಜ್ಯ ಹೊಸ ಪ್ರಪಂಚದಲ್ಲಿತ್ತು, ಈಗ ಇಲ್ಲ. ಇವರೂ ಸಹ ಪುನರ್ಜನ್ಮ ಪಡೆಯುತ್ತಾ ಬಂದಿದ್ದಾರೆ. ಶಾಸ್ತ್ರದಲ್ಲಿ ಏನೇನು ಬರೆದಿದ್ದಾರೆ? ಅರ್ಜುನನ ಕುದುರೆ ಗಾಡಿಯಲ್ಲಿ ಕೃಷ್ಣ ಕುಳಿತಿರುವುದನ್ನು ತೋರಿಸಿದ್ದಾರೆ. ಅರ್ಜುನನ ಒಳಗೆ ಕುಳಿತಂತೆ ಅಲ್ಲ, ಕೃಷ್ಣನು ದೇಹಧಾರಿ ಅಲ್ಲವೇ? ಯುದ್ಧದ ಮಾತಂತೂ ಯಾವುದೂ ಇಲ್ಲ. ಅವರು ಪಾಂಡವರ ಮತ್ತು ಕೌರವರ ಸೈನ್ಯವನ್ನು ಬೇರೆ ಬೇರೆಯಾಗಿ ತೋರಿಸಿದ್ದಾರೆ. ಇಲ್ಲಿ ಆ ಮಾತುಗಳು ಇಲ್ಲ. ಇದೆಲ್ಲವೂ ಭಕ್ತಿ ಮಾರ್ಗದ ಶಾಸ್ತ್ರಗಳಾಗಿವೆ. ಸತ್ಯಯುಗದಲ್ಲಿ ಇದು ಇರುವುದೇ ಇಲ್ಲ. ಅಲ್ಲಿ ಜ್ಞಾನದ ಪ್ರಾರಬ್ಧ ರಾಜಧಾನಿ ಇರುತ್ತದೆ ಅಂತ ನಮಗೆ ಸ್ಪಷ್ಟನೆ ನೀಡ್ತಿದ್ದಾರೆ ಅಣ್ಣ ಬಾಬಾ ಇವತ್ತು.
ಬೀಜ ಬಹಳ ಚಿಕ್ಕದಾಗಿರುತ್ತದೆ. ನೀವಿಲ್ಲಿ ಯಾವ ಶಬ್ದ ಮಾಡಬೇಕಾಗಿಲ್ಲ. ನಿಮ್ಮನ್ನು ಆತ್ಮವೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಎಂದು ಮಾತ್ರ ಹೇಳುತ್ತಾರೆ. ಬಾಯಿಂದ ಏನೂ ಹೇಳಬೇಕಾಗಿಲ್ಲ. ಲೌಕಿಕ ತಂದೆಯನ್ನು ಮಕ್ಕಳು ಬುದ್ಧಿಯಿಂದ ನೆನಪು ಮಾಡುತ್ತಾರೆ. ತಂದೆ ಎಂದು ಹೇಳುತ್ತಾ ಕುಳಿತುಕೊಳ್ಳುತ್ತಾರೇನೋ? ಆತ್ಮದ ತಂದೆ ಯಾರೆಂದು ನಿಮಗೆ ತಿಳಿದುಕೊಂಡಿದ್ದೀರಿ. ಆತ್ಮಗಳೆಲ್ಲರೂ ಸಹೋದರ ಸಹೋದರರಾಗಿದ್ದಾರೆ. ಆತ್ಮನಿಗೆ ಬೇರೆ ಯಾವ ಹೆಸರೂ ಇಲ್ಲ. ಶರೀರದ ಹೆಸರು ಬದಲಾಗುತ್ತಿರುತ್ತದೆ. ಆತ್ಮವಂತೂ ಸದಾ ಆತ್ಮವೇ ಆಗಿರುತ್ತದೆ. ಅವರು ಪರಮ ಆತ್ಮ, ಅವರ ಹೆಸರು ಶಿವ. ಅವರಿಗೆ ತಮ್ಮದೇ ಆದ ಶರೀರವಿಲ್ಲ. ಒಂದು ವೇಳೆ ನನಗೂ ಶರೀರವಿದ್ದಿದ್ದರೆ ಪುನರ್ಜನ್ಮದಲ್ಲಿ ಬರಬೇಕಾಗುತ್ತದೆ. ಆಮೇಲೆ ನಿಮ್ಮೆಲ್ಲರಿಗೂ ಸದ್ಗತಿಯನ್ನು ಯಾರು ಕೊಡಬೇಕು? ಭಕ್ತಿ ಮಾರ್ಗದಲ್ಲಿ ನನ್ನನ್ನು ನೆನಪು ಮಾಡುತ್ತಾರೆ. ಅನೇಕ ಚಿತ್ರಗಳಿವೆ. ಈಗ ನೀವು ನರಕವಾಸಿಯಿಂದ ಸ್ವರ್ಗವಾಸಿಯಾಗುತ್ತೀರಲ್ಲವೇ? ಜನ್ಮವಂತೂ ನರಕದಲ್ಲಿಯೇ ಪಡೆದುಕೊಂಡಿದ್ದೀರಿ, ಸ್ವರ್ಗಕ್ಕಾಗಿ ಸಾಯುತ್ತೀರಿ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಯಾರನ್ನೂ ಕಳ್ಕೋಬಾರ್ದು ಅನ್ನೋ ಉದ್ದೇಶದಿಂದ ಪ್ರತಿ ಬಾರಿಯೂ ನಾನೇ ತಲೆಬಾಗಿದೆ. ಆದರೆ ಪ್ರತಿ ಬಾರಿಯೂ ನನಗೆ ನೋವಾದ ಕಾರಣ ಬಾಗುವುದನ್ನೇ ಬಿಟ್ಟು ಬಿಟ್ಟೆ.
ಅಣ್ಣ ಜೊತೆಗೆ ಬಾಬಾ ಹೇಳ್ತಿದ್ದಾರೆ, ಯಾರ್ಯಾರು ವಿಜಯ ಗಳಿಸಿಕೊಡುತ್ತಾರೆ ಅವರು ಕಾಲರ ಕಾಲ ಆಗಿದ್ದಾರೆ. ಅವರು ಎಷ್ಟು ಜನರನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗ್ತಾರೆ. ನೀವೆಲ್ಲರೂ ಖುಷಿಯಿಂದ ಹೊರಡುತ್ತೀರಿ. ಈಗ ತಂದೆ ಬಂದಿದ್ದಾರೆ ಎಲ್ಲರ ದುಃಖವನ್ನು ದೂರ ಮಾಡಲಿಕ್ಕಾಗಿ. ಆದ್ರಿಂದ ಅವರ ಮಹಿಮೆಯನ್ನ ಆಡ್ತಾರೆ. ಗಾಡ್ ಫಾದರ್, ಈ ದುಃಖದಿಂದ ನಮ್ಮನ್ನು ಮುಕ್ತರನ್ನಾಗಿ ಮಾಡು ಎಂದು, ಶಾಂತಿಧಾಮ ಸುಖಧಾಮಕ್ಕೆ ಕರೆದುಕೊಂಡು ಹೋಗು ಎಂದು ಹಾಡ್ತಾರೆ. ಆದರೆ ಈಗ ಇಲ್ಲಿ ಮನುಷ್ಯರಿಗೆ ತಂದೆ ಸ್ವರ್ಗದ ರಚನೆಯನ್ನ ಮಾಡ್ತಾರೆಂಬುದೇ ತಿಳಿದಿಲ್ಲ. ನೀವೆಲ್ಲರೂ ಸ್ವರ್ಗಕ್ಕೆ ಹೋಗ್ತೀರಿ. ಅಲ್ಲಿ ವೃಕ್ಷವು ಬಹಳ ಚಿಕ್ಕದಾಗಿರುತ್ತದೆ, ನಂತರ ವೃದ್ಧಿ ಹೊಂದುತ್ತದೆ. ಈಗ ಎಲ್ಲ ಧರ್ಮಗಳೂ ಇವೆ, ಆದರೆ ಆ ಒಂದು ಧರ್ಮ ಇಲ್ಲ. ನಾಮ ರೂಪ ರಾಜ್ಯ ಎಲ್ಲವೂ ಬದಲಾಗುತ್ತದೆ. ಮೊದಲು ಡಬಲ್ ಕಿರೀಟ, ನಂತರ ಸಿಂಗಲ್ ಕಿರೀಟಧಾರಿಯಾಗ್ತಾರೆ. ಸೋಮನಾಥ ಮಂದಿರವನ್ನು ಮಾಡಿದ್ದಾರೆ, ಅಲ್ಲಿ ಅಪಾರ ಧನವಿತ್ತು ಅಂತ ಹೇಳ್ತಿದ್ದಾರೆ ಅಣ್ಣ ಬಾಬಾ.
ಗೃಹಸ್ಥ ವ್ಯವಹಾರವನ್ನು ಸಂಭಾಲನೆ ಮಾಡುತ್ತಾ ಬುದ್ಧಿಯೋಗವನ್ನು ತಂದೆಯ ಜೊತೆಗೆ ಇಡಬೇಕಾಗಿದೆ. ತಪ್ಪು ಮಾಡಬಾರದು. ಪವಿತ್ರತೆಯ ಧಾರಣೆಯಿಂದ ತಮ್ಮ ಮತ್ತು ಸರ್ವರ ಕಲ್ಯಾಣ ಮಾಡಬೇಕು. ನೆನಪಿನ ಯಾತ್ರೆ ಮತ್ತು ವಿದ್ಯೆಯಲ್ಲಿಯೇ ಸಂಪಾದನೆ ಇದೆ. ಜ್ಞಾನದಲ್ಲಿ ಸಾಕ್ಷಾತ್ಕಾರದಿಂದ ಯಾವ ಲಾಭವಿಲ್ಲ. ಎಷ್ಟು ಸಾಧ್ಯವೋ ಅಷ್ಟು ಜಾಗೃತರಾಗಿರಿ. ತಂದೆಯನ್ನು ನೆನಪು ಮಾಡಿ ತಮ್ಮ ವಿಕರ್ಮ ವಿನಾಶ ಮಾಡ್ಕೊಳ್ಳಿ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಇವತ್ತಿನ ವರದಾನ ಆಗಿದೆ ಶ್ರೇಷ್ಠ ಸ್ಮೃತಿಯ ಮುಖಾಂತರ ಶ್ರೇಷ್ಠ ಸ್ಥಿತಿ ಮತ್ತು ಶ್ರೇಷ್ಠ ವಾಯುಮಂಡಲ ಮಾಡುವಂತಹ ಸರ್ವರ ಯೋಗಿ ಭವ. ಯೋಗದ ಅರ್ಥ ಆಗಿದೆ ಶ್ರೇಷ್ಠ ಸ್ಮೃತಿಯಲ್ಲಿರುವುದು. ನಾನು ಶ್ರೇಷ್ಠ ಆತ್ಮ, ಶ್ರೇಷ್ಠ ತಂದೆಯ ಸಂತಾನನಾಗಿದ್ದೇನೆ. ಯಾವಾಗ ಇಂತಹ ಸ್ಮೃತಿ ಇರುತ್ತದೆ ಆಗ ಸ್ಥಿತಿ ಶ್ರೇಷ್ಠವಾಗಿ ಬಿಡುತ್ತದೆ. ಶ್ರೇಷ್ಠ ಸ್ಥಿತಿಯಿಂದ ಶ್ರೇಷ್ಠ ವಾಯುಮಂಡಲ ಸ್ವತಃ ಆಗುತ್ತದೆ. ಯಾವುದು ಅನೇಕ ಆತ್ಮಗಳನ್ನು ತನ್ನ ಕಡೆ ಆಕರ್ಷಣೆ ಮಾಡುತ್ತದೆ. ಎಲ್ಲೇ ತಾವು ಆತ್ಮಗಳು ಯೋಗದಲ್ಲಿರುತ್ತಾ ಕರ್ಮವನ್ನು ಮಾಡುವಿರಿ, ಅಲ್ಲಿನ ವಾತಾವರಣ ವಾಯುಮಂಡಲ ಅನ್ಯರಿಗೂ ಸಹಯೋಗ ಕೊಡುತ್ತದೆ. ಇಂತಹ ಸಹಯೋಗಿ ಆತ್ಮರು ತಂದೆಗೆ ಮತ್ತು ವಿಶ್ವಕ್ಕೆ ಪ್ರಿಯರಾಗ್ತಾರೆ. ಇವತ್ತಿನ ಸ್ಲೋಗನ್ ಆಗಿದೆ, ಅಚಲ ಸ್ಥಿತಿಯ ಆಸನದ ಮೇಲೆ ಕುಳಿತುಕೊಳ್ಳುವುದರಿಂದಲೇ ರಾಜ್ಯದ ಸಿಂಹಾಸನ ಸಿಗುತ್ತದೆ ಅಂತ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮಂದಿರ ಕಾನ್ವರ್ಸೇಷನ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ. ಹಾಗಿದ್ರೆ ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.